ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ ದೇವೋಭವ ಜೊತೆ ರಾಷ್ಟ್ರ ದೇವೋಭವ ಅಂತ ಸಂದೇಶ ಕೊಟ್ಟಂಥದ್ದು ಉಡುಪಿಯ ಈ ಎಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ಮುಂದಿನ ದಿವಸಗಳಲ್ಲಿ ವಿಶ್ವವೇ ಹಿಂದುತ್ವ ಕಡೆ ಹೋಗಲಿಕ್ಕೆ ನನಗೆ ಹೇಳಿದ್ರು. ಈಗ ಬರುವಾಗ ಪೂಜ್ಯರು ಇವತ್ತು ವಿದೇಶದಲ್ಲಿರುವಂಥ ಚರ್ಚ್ಗಳನ್ನು ಖರೀದಿ ಮಾಡಿ ಮಂದಿರಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇರುವಂಥದ್ದು ಇದು ಏನು ಸಂದೇಶ ಕೊಡ್ತದಂದರೆ, ಏನು ನಮ್ಮ ವಿಶ್ವಗುರು ಆಗಬೇಕು ಭಾರತ ಅನ್ನುವಂಥ ಸಂಕಲ್ಪ ನಮ್ಮದೆಲ್ಲ ಏನಿದೆ, ನಾವೆಲ್ಲೋ ಒಂದು ಕಡೆ ಭಯ ಪಡ್ತೀವಿ. ಇವತ್ತು ಮತಾಂತರ, ಈ ಲವ್ ಜಿಹಾದು, ಈ ರೀತಿ ಅನೇಕ ಕಷ್ಟಗಳಲ್ಲಿಯೂ ಸಹ ಇಂಥ ಪೂಜ್ಯರ ಒಂದು ಮಾರ್ಗದರ್ಶನ ಸಮಾಜಕ್ಕೆ ಸಿಕ್ಕ. ಈಗ ನನಗೆ ಇವತ್ತಿನ ಸಭೆ ನೋಡಿದ ಮೇಲೆ, ಅವರ ಚಟುವಟಿಕೆ ನೋಡಿದ ಮೇಲೆ ನನಗೆ ಭಾಳ ಆತ್ಮವಿಶ್ವಾಸ ಬಂದಿದೆ. ಏನಂದರೆ, ಒಂದಿಲ್ಲ ಒಂದು ದಿವಸ ಜಗತ್ತಿನಲ್ಲಿ ಹಿಂದುತ್ವ ಸನಾತನ ಧರ್ಮ ಇಡೀ ಜಗತ್ತನ್ನೇ ಆಳ್ತದ ಅನ್ನೋಂಥದ್ದು. ಇವತ್ತು ಆಸ್ಟ್ರೇಲಿಯಾದವರು, ಜಪಾನ್ದವರು, ಅಮೇರಿಕಾದವರು ಸುಮಾರು 15-16 ಕಡೆ ವಿದೇಶದಲ್ಲಿ ಮಠಗಳನ್ನು ಸ್ಥಾಪನೆ ಮಾಡಿ ಇದು ಏನು ತೋರಿಸ್ತದೆ ಅಂದರೆ, ಮುಂದಿನ ದಿನಗಳು ನಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಶಕ್ತಿ ಇದೆ. ನಾವು ಇದೇ ರೀತಿ ಇಂಥ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಭವಿಷ್ಯದಲ್ಲಿ ಈ ದೇಶ, ಈ ರಾಜ್ಯ ಇವತ್ತೇನು ಜಾತ್ಯತೀತ ಅನ್ನುವಂಥ ಹೆಸರಿನಿಂದ ಒಂದೇ ಕೋಮನ್ನ ಒಂದು ರೀತಿ ಅವರನ್ನು ಖುಷಿ ಪಡಿಸುವಂಥ ಕೆಲಸ ಏನು ನಡೆದಿದೆ, ಅದಕ್ಕೆ ತಕ್ಕ ಉತ್ತರ ನಾವು ಕೊಡ್ಕೋತ ಬಂದಿದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿಯೂ ಸಹ ನಾವು ಎಲ್ಲಿಯೂ ಸಹ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಧರ್ಮ, ನಮ್ಮ ದೇಶದ ಭವಿಷ್ಯ ಸಲುವಾಗಿ ಎಂಥ ತ್ಯಾಗ ಆದರೂ ಪರವಾಗಿಲ್ಲ, ನಾವು ಮತ್ತೊಮ್ಮೆ ಈ ದೇಶದಲ್ಲಿ ಹಿಂದುತ್ವದ ಕಳೆ ನೋಡಿದ್ರೆ ನಿಶ್ಚಿತವಾಗಿಯೂ ಮುಂದಿನ ದಿವಸಗಳಲ್ಲಿ ಭಾರತ ಈಗ 5ನೇ ಆರ್ಥಿಕ ಶಕ್ತಿ ಶಾಲಿ ರಾಷ್ಟ್ರ ಇದೆ. ಮುಂದಿನ ದಿವಸಗಳಲ್ಲಿ ನಾವು ಜಗತ್ತಿನ 3ನೇ ಶಕ್ತಿಶಾಲಿ ರಾಷ್ಟ್ರ ಆಗ್ತೀವಿ, ಜಗತ್ತಿಗೆ ನಾವು ವಿಶ್ವಗುರು ಆಗ್ತೀವಿ ಅಂತ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಪೂಜ್ಯರ ನಮ್ಮ ರಾಜಕಾರಣಿಗಳನ್ನು, ಅದರಲ್ಲಿ ನನ್ನಂಥ ರಾಜಕಾರಣಿಗಳನ್ನು ಕರೆಸೋದಂದರೆ ಬಹಳ ಸಮಸ್ಯೆ. ಯಾಕಂದ್ರೆ ಆ ವಿವಾದಾತ್ಮಕ ವ್ಯಕ್ತಿ ಅಂತ ನಾನು ಯಾವಾಗಲೂ ಪ್ರಸಿದ್ಧ ಆಗಿದ್ದೀನಿ ಕರ್ನಾಟಕದಲ್ಲಿ. ಮತ್ತು ಮಾಧ್ಯಮದವರು ಹಾಗೆ ಬರೀತಾರೆ, ವಿವಾದಾತ್ಮಕ ಹೇಳಿಕೆ ನೀಡಿದ ಯತ್ನಾಳ್, ಮತ್ತೆ ವಿವಾದಾತ್ಮಕ ಇದನ್ನು ಬಿಟ್ಟರೆ ನನಗೆ ಅದೊಂದು ಖಾಯಂ ಪಟ್ಟ, ಆದರೂ ಏನು ಅಂಜುವುದಿಲ್ಲ. ನನ್ನ ಬಗ್ಗೆ ಭಾಳಷ್ಟು ಚರ್ಚೆ ಆಗ್ತದೆ, ದಿಲ್ಲಿವರೆಗೆ ಚರ್ಚೆ ಆಗ್ತದೆ. ಆದರೆ ಎಷ್ಟೋ ಮಂದಿ ಕನಸು ಕಾಣ್ತಾರೆ, ಇವತ್ತು ರಾತ್ರಿ ಹೊರಗೆ ಹಾಕ್ಬೋದು, ನಾಳೆ ಮುಂಜಾನೆ ಹೊರಗೆ ಹಾಕ್ಬೋದು. ಏನೂ ಹೊರಗೂ ಹಾಕೋದಿಲ್ಲ, ಏನೂ ಆಗೋದಿಲ್ಲ. ಗಟ್ಟಿಯಾಗಿ ಧರ್ಮ, ದೇಶದ ಕೆಲಸ ಮಾಡ್ಕೋತ ನಿಮ್ಮ ಆಶೀರ್ವಾದ, ಪೂಜ್ಯರ ಆಶೀರ್ವಾದ ಇದ್ದೇ ಇದೆ ಅಂತೇಳಿ.